Audio Jungle.
KSRTC bus ನಿಲ್ದಾಣದಲ್ಲಿ ಶೌಚಾಲಯ ಇದ್ದರೂ ಸಹ ಸಾರ್ವಜನಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ವಾಭಿಮಾನಿ ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬೇಲೂರು ವಿಶ್ವವಿಖ್ಯಾತ ಪ್ರವಾಸಿ ತಾಣಗಳಲ್ಲಿ ಒಂದು. ಆದರೆ ಇಲ್ಲಿಯ ಶೌಚಾಲಯ ಅವ್ಯವಸ್ಥೆ ಕೇಳಿದರೆ ಅದರ ಪಾಡು ಹೇಳತಿರದು. ಸುಮಾರು 15 ದಿನಗಳಿಂದ ಟ್ಯಾಂಕರ್ ಮೂಲಕ ನೀರು ತಂದು ಶೌಚಾಲಯಕ್ಕೆ ಬಳಕೆ ಮಾಡಿಕೊಳ್ಳುತ್ತಿದ್ದು, ಟ್ಯಾಂಕರ್ನಲ್ಲಿ ನೀರು ಬರದಿದ್ದರೆ ಶೌಚಾಲಯದ ವ್ಯವಸ್ಥೆ ಅಧೋಗತಿ. ಸಾರ್ವಜನಿಕರ ದೂರು ವಿದ್ಯಾರ್ಥಿಗಳ ಕರ್ನಾಟಕ ಸ್ವಾಭಿಮಾನಿ ಸೇವೆ ಹಾಗೂ ಆಟೋ ಚಾಲಕರ ಸಂಘದ ವತಿಯಿಂದ ಕೆಎಸ್ಆರ್ಟಿಸಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಕರ್ನಾಟಕ ಸ್ವಾಭಿಮಾನಿ ಸಂಘದ ತಾಲೂಕು ಅಧ್ಯಕ್ಷ ಸಿಎನ್ ಚಂದ್ರಶೇಖರ್, ಇಲ್ಲಿರುವ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಇದ್ದರೂ ಸಹ ಅದು ಉಪಯೋಗಕ್ಕೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಶೌಚಾಲಯದಲ್ಲಿ ನೀರಿಲ್ಲದೆ ಡ್ರಮ್ಗಳನ್ನು ಅಡ್ಡ ಇಟ್ಟು ಬಂದಂತ ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಇದರಿಂದ ತೀವ್ರ ತೊಂದರೆಯಾಗುತ್ತಿದೆ. ಇಲ್ಲಿ ಯಾರೇ ಪ್ರಯಾಣಿಕರು ಬಂದರೂ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ ಹಾಗೂ ಕುಡಿಯಲು ಮೊದಲೇ ನೀರಿಲ್ಲ, ಇನ್ನು ಶೌಚಾಲಯಕ್ಕೆ ನೀರನ್ನು ಹೇಗೆ ಒದಗಿಸುತ್ತಾರೆ ಎಂದು ಕಿಡಿಕಾರಿದ ಅವರು, ಇನ್ನು ಅಧಿಕಾರಿಗಳನ್ನು ಕೇಳಿದರೆ ಪೈಪ್ಲೈನ್ ಹಾಳಾಗಿದೆ, ಟ್ಯಾಂಕರ್ಗಳ ಮೂಲಕ ನೀರು ತರಲಾಗುತ್ತಿದೆ ಎಂದು ಹೇಳುವ ಇವರಿಗೆ ನಾಚಿಕೆಯಾಗಬೇಕು. ಇಲ್ಲಿಗೆ ಸಾವಿರಾರು ಪ್ರಯಾಣಿಕರು, ಪ್ರವಾಸಿಗರು ಬರುವ ಇಲ್ಲಿಗೆ ಒಂದು ಟ್ಯಾಂಕರ್ ನೀರು ಸಾಲುವುದಿಲ್ಲ. ಕೂಡಲೇ ಸರಿಯಾದ ರೀತಿಯಲ್ಲಿ ನೀರಿನ ವ್ಯವಸ್ಥೆ ಮಾಡುವ ಮೂಲಕ ಸರಿಪಡಿಸಬೇಕು, ಇಲ್ಲದಿದ್ದರೆ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಮಾತನಾಡಿ, ಪ್ರತಿನಿತ್ಯ ಈ ಬಸ್ ನಿಲ್ದಾಣದಲ್ಲಿ ಒಂದಲ್ಲ ಒಂದು ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ಇಲ್ಲಿಯ ಅಧಿಕಾರಿಗಳನ್ನು ವಿಚಾರಿಸಿದರೆ ನಾಟಕ ಮಾತನಾಡುತ್ತಾರೆ, ಸರಿಯಾದ ಉತ್ತರ ಯಾರೂ ಸಹ ನೀಡುತ್ತಿಲ್ಲ. ಇದಕ್ಕೆ ಯಾರು ಹೊಣೆಗಾರರು? ಕೂಡಲೇ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸದಿದ್ದರೆ ಮುಂದೆ ಉಗ್ರ ರೀತಿಯ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಬರೋದಿಲ್ಲಲ್ಲ,
ಕೆಲವು ಜನರಿಗೆ ಗೊತ್ತಿರಲ್ಲ,
ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸೈನ್ ಮಾಡ್ತಾರಲ್ಲ, ಹೆಬ್ಬೆಟ್ ಹಾಕ್ಬೋದಲ್ಲ, ಹೆಬ್ಬೆಟ್ ಹಾಕ್ಬೋದಲ್ಲ.
ಹೆಬ್ಬೆಟ್ಟು ಎಲ್ಲಿಗೆ ಹಾಕೋದು? ಬರ್ದಾರೆ ಯಾರು?
ಯಾರ ಹತ್ರನಾರ ಬೆರ್ಸ್ಕೊಳ್ಳಿ ಅಂತ.
ಯಾರೋ ಒಬ್ರು ಬಸ್ ಸ್ಟ್ಯಾಂಡ್ ಹತ್ರ ಅಷ್ಟೆಲ್ಲ ನಾವು ಮಾಡಕ್ಕಾಗಲ್ಲ ನೋಡಿ.
ಅದಕ್ಕೆ ವಾಟ್ಸಪ್ ನಂಬರನ್ನ, ವಾಟ್ಸಪ್ ನಂಬರ್ ಬೆಸ್ಟ್ ಅಂದ್ರೆ ನಾವು ಹೇಳೋದು ವಾಟ್ಸಪ್ ನಂಬರ್ ಒಂದು ಬರೀರಿ.
ಪಬ್ಲಿಕ್ ಕಂಪ್ಲೇಂಟ್ ಅದೆಲ್ಲ
ಅವರು ಇಲ್ಲಿ ಫುಲ್ ಅಲ್ಲಲ್ಲ, ವಾಟ್ಸಪ್ ಈಗ ವಾಟ್ಸಪ್ ID ತಗೊಂಡು ಅವ್ರು ವಾಯ್ಸ್ ಮೇಲ್ ಮೆಸೇಜ್ ಕಳಿಸ್ತಾರೆ ನಿಮಗೆ.
ಮೇಲ್ ಐಡಿ ಕೊಟ್ಟಿದೀವಿ ನೋಡಿ, ಮೇಲ್ ಐಡಿ ಕೊಟ್ಟಿದೀವಿ. ವಾಯ್ಸ್ ಮೇಲ್ ಮೆಸೇಜ್ಗೆಲ್ಲ ಅದೆಲ್ಲ ಇದು ನಮ್ಮಲ್ಲಿ
ವಾಯ್ಸ್ ಮೆಸೇಜ್ ರೆಕಾರ್ಡ್ ಮಾಡಿಸಿ.
ಕೇಳಕ್ಕಾಗಲ್ಲ.
ಸಿಸ್ಟಮ್ ಇನ್ನೂ ಅಷ್ಟು ಅಪ್ಗ್ರೇಡ್ ಆಗಿಲ್ಲ. ಮೇಲ್ ಐಡಿ ಕೊಟ್ಟಿದೀವಿ ನೋಡಿ, ಮೇಲ್ ಐಡಿ ಕೊಟ್ಟಿದೀವಿ.
ಅಲ್ಲಲ್ಲ, ಮಾಡಿದ್ರೆ ಬೆಸ್ಟ್ ಅಲ್ಲ ಅಂತ.
ಮೇಲ್ ಐಡಿಗೆ ಮೇಲ್ ಮಾಡಿದ್ರು ಸರಿ, ಬರೆಯಕ್ ಬರಲ್ಲ ಅಂದ್ರೆ ಯಾರಾದ್ರೂ ಮಕ್ಳು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೇ ಇರ್ತಾರೆ.
ಯಾಕೆಂದ್ರೆ ಬರೆಯಕ್ ಬರಲ್ಲ ಗೌಡ್ರ ಎಲ್ಲರಿಗೆ.
ನಾಲ್ಕಕ್ಕೆ ಇದು ಇಂಥ ದಿನಾಂಕ ಹಿಂಗ್
ಬಿಡಿ, ಅದ್ ಬೇಡ.
ಹ್ಮ್
ಹೋದಾಗ ಇವ್ರು ಇಷ್ಟು ವಸೂಲಿ ಮಾಡ್ತಾ ಇದಾರೆ, ಒಂದ್ ಹೆಬ್ಬೆಟ್ ಹಾಕಿದ್ರು ಮುಗ್ದೋಯ್ತು.
ಆಮೇಲೆ ಕ್ರಮ ತಗೊಳ್ಳಿ.
ಈಗ ಕರ್ಸಿ ಅವ್ರನ್ನ ವಾರ್ನ್ ಮಾಡಿದೀವಿ ನಾವು.
ಕ್ರಮ ತಗೊಳ್ಳಿ ಮಾಡಿ.
ಮೇಡಮ್, ಇನ್ನೊಂದು ಪ್ರಶ್ನೆ
ನಾವು ವಾರ್ನು
ನಾವು ಹೇಳ್ಬಿದೀವಿ.
ಅಲ್ಲಲ್ಲ, ನಾವು ಹೇಳಿದೀವಿ ಅವ್ರಿಗೆ, ಈ ತರ ತಗೊಂಡ್ಬೇಡಪ್ಪ, ನೀನ್ ಏನ್ ತಗೊಂಡ್ಬೇಕು ಅಷ್ಟು ತಗೋ, 10-10 ರೂಪಾಯಿ ಎಲ್ಲ ಕೇಳಕ್ ಹೋಗ್ಬೇಡ ಅಂತ ಹೇಳಿದೀವಿ. ಸರಿ ಅಂತ ಒಪ್ಕೊಂಡು ಹೋಗಿದ್ದಾನೆ. ಆ ತರ ಯಾರು ಬಂದ್ರೆ ನಾವು ಕೇಳ್ತೀವಿ, ಆಯ್ತಾ?
ಸರಿ ಸರಿ ಬನ್ನಿ.
ಅದೇ ನೀರಿಂದ ಈಗ ಫೈನ್ ನೀರಿಂದು.
ಮೇಡಮ್, ಇನ್ನೊಂದು ಪ್ರಶ್ನೆ. ನಾವು ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಬಂದಾಗ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಆಟೋ ಒಂಚೂರು ಒಳಗೆ ಬನ್ನಿ ಸರ್ ಅಂತ.
ಹ್ಯಾಂಡಿಕ್ಯಾಪ್ ಕೆಲವರು ಹುಷಾರಿಲ್ಲ ಅಂತ.
ನಿಮ್ಮ TC ಅವರು ಒಂಚೂರು ನಾವು ಬೇರೆಯವರು ಅಂತಲ್ಲ, ವಯಸ್ಸಾದವರು, ವೃದ್ಧರು, ನಡೆಯಕ್ ಆಗದೆ ಇದ್ದರು
ಬರ್ಲೇಬೇಕಾಗತ್ತೆ ಬಿಡಿ, ಅವ್ರೇನ್ ನಿಲ್ಸ್ಕೊಳಲ್ಲ ಅಲ್ಲಿ.
ವಯಸ್ಸಾದ್ರೆ
ಒಳಗಡೆ ಬಂದಾಗ ಡಯಾಲಿಸಿಸ್ ಪೇಷಂಟು ನಿಮ್ಮ TC ಅವರು ಸಿಕ್ಕಾಪಟ್ಟೆ ಬೈತಾರೆ ಮೇಡಮ್. ನಾವು ಬೇರೆಯವ್ರು ಬಂದ್ರೆ ಫಿಸಿಕಲಿ ಚೆನ್ನಾಗಿ ಗೊತ್ತು ಗೊತ್ತು ಮೇಡಮ್, ಗೊತ್ತಾಯ್ತು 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 ಮೇಡಮ್.
ಯಾಕೆ ಬೈತಾರೆ ಗೊತ್ತಾ? ಆಕ್ಸಿಡೆಂಟ್ ಆದ್ರೆ ಟಿಸಿನು ಮನೆಗೆ ಹೋಗ್ತಾನೆ, ನಮ್ ಡ್ರೈವರು ಸಸ್ಪೆಂಡ್ ಆಗ್ತಾನೆ.
ಅಂದ್ರೆ ಒಬ್ಬೊಬ್ರು ನಡೆಯಕ್ಕೆ ಆಗಲ್ಲ ಸರ್ ಮೇಡಮ್, ಆ ತರ ಲಗೇಜ್ಗಳೆಲ್ಲ ಇದ್ದಾಗ ಆ
ಜಾಗ ಮಾಡ್ಕೊಡ್ಬೇಕು
ಆಮೇಲೆ ಇನ್ನೊಂದ್ ಏನಾಗುತ್ತೆ ಅಂದ್ರೆ, ಒಪ್ಕೋತೀನಿ, ಡಯಾಲಿಸಿಸ್ ಪೇಷಂಟ್ ಇರ್ತಾರೆ. ಅದಾದ್ಮೇಲೆ ಅದು ಡಯಾಲಿಸಿಸ್ ಪೇಷಂಟ್ ಅಂತ ಟಿಸಿಗೂ ಗೊತ್ತಾಗಲ್ಲ, ಡಿಪೋ ಮ್ಯಾನೇಜರ್.
ನಾವ್ ಹೇಳ್ತೀವಿ.
ನಾವು ಅವಕಾಶ ಕೊಟ್ರೆ ಮಿಸ್ಯೂಸ್ ಮಾಡೋ ಆಟೋ ಡ್ರೈವರ್ಗಳು ಇದ್ದಾರೆ.
ಇಲ್ಲ, ನಾನು ಎರಡ್ ಸತಿ ಹೇಳಿದ್ದೀನಿ ನಿಮ್ಮ TC ಅವರಿಗೆ.
ಹೇಳ್ತಾ ಇದ್ದೀನಿ.
ಮೇಡಮ್.
ಮಳೆ ಬಂದಾಗ ಆಟೋದವ್ರು ಒಂದೇ ಸಲ ಭರ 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 ಬರ್ತಿರ್ತಾರೆ.
ಮಳೆ
ನಮ್ಮ TC ಆಗ್ಲಿ ಯಾವತ್ತೂ ಯಾವತ್ತೂ ಇದು ಯಾಕೆ ಮಳೆ ಬರ್ತಾ ಇದ್ದಾರೆ, ಜನ ಹೇಗ್ ಹೋಗ್ತಾರೆ?
ನಾನು 2 ದಿನ ಅವರಿಗೆ ಹೇಳಿದ್ದೀನಿ ಸರ್, ಈ ತರ ಡಯಾಲಿಸಿಸ್ ಪೇಷಂಟ್.
ಈ ಸಂದರ್ಭದಲ್ಲಿ ಆಟೋ ಚಾಲಕ ಸಂಘದ ಅಧ್ಯಕ್ಷ ದೀಪು, ಸಂಘಟನೆ ಗೌರವಾಧ್ಯಕ್ಷ ಧರ್ಮೇಗೌಡ, ಶೌಕತ್, ಅಂಜುಮ್, ಮಂಜುನಾಥ್, ಜಗದೀಶ್, ಪುನೀತ್, ಯೋಗೇಶ್, ಮಂಜು, ಮಾಂತೇಶ್ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.